ಹೇಮಾದ್ರಿ ಅವರೇ, ನೀವ್ ಯಾವಾಗ್ಲೂ ಹೇಳ್ತೀರಿ ಇದು ಎಕ್ಸಾಕ್ಟ್ ಪೋಲ್ ಅಲ್ಲ ಅಂತ.
ಖಂಡಿತ.
ಬಟ್ ಎಕ್ಸಾಕ್ಟ್ ಪೋಲ್ ಅಲ್ಲದೆ ಇದ್ರು ಒಂದು ಸೂಚನೆ ಅಂತೂ ಸಿಗತ್ತೆ, ಅಂದ್ರೆ ಒಂದ್ ಟ್ರೆಂಡ್ ಹೇಗಿದೆ. ನಾನು ಆಗ್ಲೇ ಹೇಳ್ದಾಗೆ ಅದು ಮಾರ್ಜಿನ್ ಬದಲಾಗ್ಬೋದು ಅಥವಾ ಪ್ರಮಾಣ ಬದಲಾಗ್ಬೋದು, ವೋಟಿಂಗ್ ಪರ್ಸೆಂಟೇಜ್ ಬದಲಾಗ್ಬೋದು. ಆದ್ರೆ ನೀವು ಈಸಿಯಾಗಿ ಅಧಿಕಾರಕ್ಕೆ ಬರ್ತೀರಿ ನಿಮ್ಮ NDA ಅನ್ನೋದು ಈಗ ಸಿಕ್ಕಿರೋ ಎಲ್ಲ EXIT POL ನ ಒಂದ್ ಸೂಚನೆ. ಏನ್ ಪ್ರತಿಕ್ರಿಯಿಸ್ತೀರಿ ಮೊದಲನೇದಾಗಿ?
ನಾನು ಸರ್ವಪ್ರಥಮ ಮಂಜುಳಾ ಮೇಡಮ್ ತಮ್ಮ ವಾಹಿನಿಯ ಮುಖಾಂತರ ಬಿಹಾರದ ಜನತೆಗೆ ಇದನ್ನು ಸುಖಾಂತವಾಗಿ ಯಾವುದೇ ತೊಂದರೆ ಇರ್ಲಾರ್ದಂಗ ಚುನಾವಣೆಗಳು ಕನ್ಕ್ಲೂಡ್ ಆಗಿದ್ದಕ್ಕ ನಾನು ಬಿಹಾರದ ಮತದಾರರನ್ನು ಭಾರತೀಯ ಜನತಾ ಪಕ್ಷದ ಪರವಾಗಿ ಅಭಿನಂದನೆ ಮಾಡ ಬಯಸುತ್ತೇನೆ ಸರ್ವಪ್ರಥಮ. ಎರಡನೇದಾಗಿ, ಇದಾಗ್ಲೇ ಈ ಮಹಾಗಠಬಂಧನ್ MGB Mahagathbandhan ಚುನಾವಣಾ ಪೂರ್ವದಿಂದಲೇ ತಮ್ಮ ಮೊದಲನೇ ಹಂತದ ಚುನಾವಣೆ ಪೂರ್ವದಲ್ಲಿನೇ ಹೆಚ್ಚು ಕಡಿಮೆ ಅವರು ಶಸ್ತ್ರವನ್ನು ತ್ಯಾಗ ಮಾಡಿ ಆಗಿದೆ. ಆಮೇಲೆ ಒಂದು ಬಿಹಾರದ ಜನತೆ ಎರಡನ್ನು, ಒಂದು ಸುಶಾಸನ, ಒಂದು ಜಂಗಲ್ ರಾಜ್ ಅನ್ನುವಂತ ಆಡಳಿತದ ಮಧ್ಯೆ ಸುಶಾಸನ ಅನ್ನುವಂತ ಒಂದು ಆಡಳಿತವನ್ನ ಇದಾಗ್ಲೇ ಬಿಹಾರದ ಜನತೆ ಒಪ್ಕೊಂಡಿದಾರ ಅನ್ನುವಂಥದನ್ನ ಏನು ಈ ಸಾರಿ 7%ಗಿಂತ ಜಾಸ್ತಿ ಮಹಿಳೆಯರ ಮತದಾನ, ಪುರುಷರಿಗಿಂತ ಮಹಿಳೆಯರ ಮತದಾನ ಜಾಸ್ತಿ ಆಗಿದೆ ಅನ್ನುವಂಥದ್ದು ಕೂಡ ಒಂದು ವರದಿ ಇದೆ. ಮತ್ತು ನಾವೆಲ್ಲ ನೋಡ್ತಾ ಇದ್ವಿ, ಈ ಎಲ್ಲ ಮಹಿಳೆಯರು ಏನು ಒಂದು ಹಿಂದಿನ ಜಂಗಲ್ ರಾಜ್ನಲ್ಲಿ ಮಹಿಳೆಯರ ಮೇಲೆ ಯಾವ ರೀತಿ ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯಗಳಾಗ್ತಾ ಇದ್ವು, ಅದನ್ನ ಬಿಹಾರದ ಮಹಿಳೆಯರು, ನಮ್ಮ ಮಾತೆಯರು, ಸಹೋದರಿಯರು ಮರ್ತಿಲ್ಲ. ಇನ್ನು ಅದು ಅಚ್ಚ ಹಸರಾಗಿ ಉಳಿದಿದೆ. ಒಬ್ಬ ಜಿಲ್ಲಾಧಿಕಾರಿಗಳನ್ನೇ ಅದನ್ನ ಎಲ್ಲ ನಾವು ನೀವುಗಳೆಲ್ಲ ನೋಡಿದ್ವಿ, ಅದು ಇಡೀ ದೇಶಕ್ಕೆ ಪ್ರಚಾರ ಆಗಿದೆ ಯಾವ ರೀತಿ ಅಲ್ಲಿ ಒಂದು ಜಂಗಲ್ ರಾಜ್ಯದ ಆಡಳಿತ ಇತ್ತು ಅನ್ನುವಂಥದನ್ನ ಒಂದು ಸ್ಪಷ್ಟತೆ ಬಿಹಾರ ಜನತೆಗೆ ಇದೆ. ಈ ಬಾರಿ ಒಂದು ಗೌರವಾನ್ವಿತ ನಮ್ಮ ಪ್ರಧಾನಮಂತ್ರಿ ಆದರಣೀಯ ನರೇಂದ್ರ ಮೋದಿಜಿಯವರಾಗ್ಬೋದು ಅಥವಾ ನಮ್ಮ ನಿತೀಶ್ ಕುಮಾರ್ ಅವರ ನೇತೃತ್ವವನ್ನು ಬಿಹಾರದ ಜನತೆ ಯಾವುದೇ ಕನ್ಫ್ಯೂಷನ್ ಇರ್ಲಾರ್ದ. ಸೊ ಇಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಹಳ ಪ್ರಯತ್ನ ಮಾಡಿದ್ರು. ಅದೊಂದೇನೋ ಹೇಳ್ತಾರಲ್ಲ, if you are unable to ಅವ್ರನ್ನ ಅವ್ರಿಗೆ ಇದು ಮಾಡಕ್ಕಾಗಲಿಲ್ಲ ಅಂತಂದ್ರೆ ಅವ್ರಿಗೆ ಕನ್ಫ್ಯೂಸ್ ಮಾಡ್ಬಿಡ್ರಿ ಅಂತ ಹೇಳ್ತಾರಲ್ಲ, ಹಂಗ ಆ ರೀತಿ ಒಂದು ಪ್ರಯತ್ನನ ರಾಹುಲ್ ಗಾಂಧಿ ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ರು. ಆಮೇಲೆ ಅವರು ದ್ವಿತೀಯ ಹಂತದ ಚುನಾವಣೆ ಪೂರ್ವದಲ್ಲಿ, ಮೊದಲೇ ಹಂತದ ಚುನಾವಣೆ, ಅವರು ಚುನಾವಣೆ ಪೂರ್ವದಲ್ಲಿ ಅವೆಲ್ಲ ಓಟು ಅದು ಆ ಯಾತ್ರೆ ಈ ಯಾತ್ರೆ ಎಲ್ಲ ಮಾಡ್ಬಿಟ್ರು. ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋದು ತಿಳಿಲಿಲ್ಲ. ಹೆಚ್ಚು ಕಡಿಮೆ ಚುನಾವಣಾ ಕಣದಿಂದನೇ ಸ್ವಲ್ಪ ದೂರವಾಗಿಬಿಟ್ರು. ಒಂದು ಇದಕ್ಕೊಂದು ಉದಾಹರಣೆ ಏನು ಅಂತಂದ್ರೆ 243 ಒಟ್ಟು ಸೀಟ್ಗಳು. ಆದ್ರೆ ಮಹಾಗಠಬಂಧನ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಅದಕ್ಕಿಂತ ಹೆಚ್ಚಿಗೆ ಸುಮಾರು ಒಂದು 15 ಸೀಟ್ಗಳಲ್ಲೇನೆ ಜಾಸ್ತಿ ಮಾಡಿದ್ರು. So there was a confusion. ಅಲ್ಲಿ ಯಾರು ಯಾರ ವಿರುದ್ಧವಾಗಿ ಮಾಡಿದಾರ, ಯಾರು ಯಾರ ಪರವಾಗಿ ಚುನಾವಣೆ ಮಾಡಿದಾರ ಅನ್ನುವಂತ ಸ್ಪಷ್ಟತೆ ಇಲ್ಲ. ಆದ್ರೆ ಪ್ರತಿಯೊಂದು ಹಂತದಾಗೂ ಏನು NDA ಸರ್ಕಾರ, NDA ಮಿತ್ರ ಮಂಡಳಿ ಸ್ಪಷ್ಟತೆ ಇತ್ತು. ಅವರು 101, ನಾವು 101, 28, 6, 6, 1, ಆ ಏನು ಸೀಟ್ಗಳ ಹಂಚಿಕೆ ವಿಚಾರ ಇರ್ಬೋದು, ಮತ ಪ್ರಚಾರ ಇರ್ಬೋದು, ಮತವನ್ನು ಕೇಳುವಂತದ್ದು ಇರ್ಬೋದು, ಎಲ್ಲದರಲ್ಲೂ ಕೂಡ ಎಲ್ಲೂ ನಾವು ಹಿಂದೆ ಬಿದ್ದಿಲ್ಲ, ಎಲ್ಲದರಲ್ಲೂ ಯುನಾನಿಮಸ್ ಆಗಿ. ಆಮೇಲೆ ಒಂದು ಸ್ಪಷ್ಟವಾಗಿ ನಮ್ಮ ಅಮಿತ್ ಶಾ ಅವರು ಹೇಳಿದ್ರು, ನಾವು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತಾ ಇದೀವಿ, ಮೋದಿ ಅವರ ನೇತೃತ್ವದಲ್ಲಿ ಅಂತ ಸ್ಪಷ್ಟವಾಗಿ ಹೇಳಿದಾರೆ. ಆ ಪ್ರಕಾರ ನಾವೆಲ್ಲ ಸುಲಲಿತವಾಗಿ ನಮ್ಮ ಮಿತ್ರಕೂಟ ಸರಿ ಇದೆ, ಚುನಾವಣೆಯನ್ನು ಸುಲಲಿತವಾಗಿದ್ದಾವು, ಎಕ್ಸಿಟ್ ಪೋಲ್ಗಳು ಕೂಡ ಸುಲಲಿತವಾಗಿ ನಮ್ಮ ಪರವಾಗಿದ್ದಾವು. ಈ ಸಂದರ್ಭದಲ್ಲಿ ನಾವು ಬಿಹಾರದಲ್ಲಿ NDA ಸರ್ಕಾರಕ್ಕೆ ಬರುತ್ತೆ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ.
ನಂಜುಂಡೇಗೌಡ್ರೆ, ಇಲ್ಲಿ ಪ್ರಮುಖವಾಗಿ ನಾವು ಇನ್ನೊಂದು ಅಂಶವನ್ನ ಗಮನಿಸಬೇಕೇನು ಅಂತಂದ್ರೆ, ಸಾಮಾನ್ಯವಾಗಿ ಹೆಚ್ಚಿನ ಟರ್ನ್ಔಟ್ ಆಯ್ತು ಅಂತಂದ್ರೆ ಅದು ಯಾವಾಗ್ಲೂ ಕೂಡ ಆಂಟಿ ಇನ್ಕಂಬೆನ್ಸಿ, ಆಡಳಿತ ವಿರೋಧಿ ಅಲೆ, ಈ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ಜನ ಸಮರೋಪಾದಿಯಲ್ಲಿ ಬಂದು ತಮ್ಮ ವೋಟಿಂಗ್ ರೈಟ್ ಅನ್ನ ಮಾಡ್ತಾರೆ. ಯಾವಾಗ್ಲೂ ಹಾಗೆ ಇರುತ್ತೆ, ನೀವು ಯಾವುದೇ ರಾಜ್ಯದಲ್ಲಿ ತಗೊಳ್ಳಿ. ಆದ್ರೆ ಬಿಹಾರದಲ್ಲಿ ಅದರ ವಿರುದ್ಧದ ನೆಲೆಯಲ್ಲಿ ಹೋಗ್ತಾ ಇದೆ. ಇದು ಏನಕ್ಕೆ ಅಂತ ಅನ್ಸುತ್ತೆ? ಇನ್ನೊಮ್ಮೆ ನಿತೀಶ್ ಕುಮಾರ್ಗೆ ಅವಕಾಶ ಕೊಡೋಣ ಅಂತ ಇರ್ಬೋದಾ, ಅಥವಾ 10,000 ಹಾಕಿದ್ರು ಅಂತ ಹೆಚ್ಚು ವೋಟ್ ಬಂದ್ ಹಾಕಿದ್ರ ಏನ್ ಅನ್ಸುತ್ತೆ? ಅಥವಾ ನರೇಂದ್ರ ಮೋದಿ ಅಲೇನಾ? ಇದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ನಾನು ಆಗ್ಲೇ ಹೇಳಿದೆ ನಿಮ್ಗೆ, ನಿತೀಶ್ ಕುಮಾರ್ 20 ವರ್ಷದ ಆಡಳಿತ ನಡೆಸಿದ್ರು ಕೂಡ, 2005ರಿಂದ 2025ರವರೆಗೂ ಅವ್ರು ಆಡಳಿತ ನಡೆಸಿದ್ರು ಕೂಡ ಯಾರೊಬ್ರು ಅವರ ವಿರುದ್ಧವಾಗಿ ಮಾತಾಡಲ್ಲ. ಯಾಕೆಂದ್ರೆ ಅವ್ರ ಬಗ್ಗೆ ಯಾವ ಆರೋಪಗಳು ಇಲ್ಲ. ಹೆಣ್ಮಕ್ಳು ಅವ್ರ ಪರವಾಗಿದ್ದಾರೆ, ಪಾನ್ ನಿಷೇಧ ಮಾಡಿದ್ದಾರೆ, ಹೆಣ್ಮಕ್ಳು ಎಜುಕೇಶನ್ಗೆ ಉತ್ತೇಜನ ಕೊಟ್ಟಿದ್ದಾರೆ, ಸೈಕಲ್ ಕೊಟ್ಟಿದ್ದಾರೆ, ಈಗ 10,000 ರೂಪಾಯಿ ಹಾಕಿದ್ದಾರೆ ಪ್ರತಿಯೊಬ್ಬರ ಇದಕ್ಕೆ, ಕುಟುಂಬದವ್ರಿಗೆ 10,000 ರೂಪಾಯಿ ಹೆಣ್ಮಕ್ಳ ಅಕೌಂಟ್ಗೆ ಹಾಕಿದ್ದಾರೆ. ಆಮೇಲೆ ಸ್ವಯಂ ಉದ್ಯೋಗ ಕೈಗೊಳ್ಳೋರಿಗೆ 2 ಲಕ್ಷ ರೂಪಾಯಿವರೆಗೂ ನಾವು ಸಹಾಯಧನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲವೂ ಕೂಡ ಅವ್ರಿಗೆ ಅಡ್ವಾಂಟೇಜ್ಗಳು, ಲಾಭ ಆಗುವಂತ ಕ್ರಮಗಳು. ಆದ್ರೆ ಈ ಹೆಚ್ಚಿಗೆ ವೋಟ್ ಆಗಿದೆಯಲ್ಲ ಈಗ, ಇದು ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳೋದು ಕಷ್ಟ. ಯಾಕೆಂದ್ರೆ ಪೊಲಿಟಿಕಲ್ ಎಕ್ಸ್ಪರ್ಟ್ಸ್, ನಾನು ಕಳೆದ ಎಲೆಕ್ಷನ್ ಟೈಮಿಂದ ಇದುವರೆಗೆ ನಾನು ಬೇರೆ ಬೇರೆ ಯೂಟ್ಯೂಬ್ಗಳನ್ನ, ಚಾನೆಲ್ಗಳನ್ನ ನೋಡ್ತಾ ಇದ್ದೀನಿ. ಪೊಲಿಟಿಕಲ್ ಎಕ್ಸ್ಪರ್ಟ್ಸ್, ಬಹಳ ದೊಡ್ಡ ದೊಡ್ಡ ಪೊಲಿಟಿಕಲ್ ಎಕ್ಸ್ಪರ್ಟ್ಸ್ ಏನು ಅಭಿಪ್ರಾಯ ಪಟ್ಟಿದ್ದಾರೆ ಅಂದ್ರೆ, ಈ ಹೆಚ್ಚಿನ ಮತದಾನ ಆಗಿರೋದು ಇಂಡಿಯಾ ಬ್ಲಾಕ್ ಕೂಡ ಅನುಕೂಲ ಆಗ್ಬೋದು ಅಂತ ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಾಗಿ ಇದನ್ನು ಈಗಲೇ ನಾವು ಹಿಂಗೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದ್ರೆ ನೋಡಿ, ಲಾಸ್ಟ್ ಟೈಮ್ ಅಲ್ಲಿ
ನಂಜುಂಡೇಗೌಡ್ರೆ, ಕೆಲವು ತಂತ್ರಜ್ಞರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ 9% JSP Jan Suraaj ಪಕ್ಷ ಪಡ್ಕೊಳ್ತಾ ಇದೆ. ಸೊ ಹಾಗಾಗಿ NDA ಮಿತ್ರಕೂಟ ಪ್ರಶಾಂತ್ ಕಿಶೋರ್ ಅವರಿಗೆ thanks ಹೇಳ್ಬೇಕು. ಅವರ ವೋಟ್ ಏನಿದೆ, ಅವ್ರು ಯಾರು ಓಟನ್ನ ತಗೊಂಡಿದ್ದಾರೆ ಅಂತಂದ್ರೆ ಮಹಾಗಠಬಂಧನ್ ಓಟನ್ನೇ ತಗೊಂಡಿದ್ದಾರೆ. ಸಹಜವಾಗಿ ಅದು NDAಗೆ ಸಹಾಯ ಆಗಿದೆ ಅಂತ. ಇದ್ರ ಬಗ್ಗೆ ಏನಾದ್ರು ಕಮೆಂಟ್ಸ್ ಇದೆಯಾ?
ಯಾವ ಆಧಾರದ ಮೇಲೆ ನೀವು ಹೇಳ್ತೀರಾ? ಇವರು ಪ್ರಶಾಂತ್ ಕಿಶೋರ್ ಜನಸುರಾಜ್ ಪಕ್ಷ NDA vote ಅನುಕೂಲ ಮಾಡ್ಕೊಟ್ಟಿದೆ, ಇಂಡಿಯಾ ಬ್ಲಾಕ್ ವೋಟ್ಗಳನ್ನೇ ತಗೊಂಡಿದೆ ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಿ? ನಾನು ಹೇಳ್ತೀನಿ, ಜನಸುರಾಜ್ ಪಕ್ಷ ಕಾನ್ಸಂಟ್ರೇಟ್ ಮಾಡಿರೋದು ಮೇಜರ್ ಸಿಟಿಗಳಲ್ಲಿ, ಇನ್ಕ್ಲೂಡಿಂಗ್ ಪಾಟ್ನಾ ಮತ್ತೆ ಮೇಜರ್ ಸಿಟಿಗಳಲ್ಲಿ. ಆಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಿರೋದು ಹೆಚ್ಚು ಕಮ್ಮಿ ಮೇಲ್ವರ್ಗದ ಸಮುದಾಯವನ್ನ, ಮೇಲ್ವರ್ಗದ ಮತದಾರನ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಹಂಗಾಗಿ ನೀವು ಪ್ರಶಾಂತ್ ಕಿಶೋರ್ ಹಿಂಗೆ ಅಂತ ಹೇಳೋದು ಕಷ್ಟ, ಅವ್ರು ಇಂಥವ್ರಿಗೆ ಡ್ಯಾಮೇಜ್ ಮಾಡಿದ್ದಾರೆ ಅಂತ. ನನ್ನ ಪ್ರಕಾರ ನೀವು ಹೇಳೋದಾದ್ರೆ ಅವರು ಇಂಡಿಯಾ ಬ್ಲಾಕ್ಗೂ ಡ್ಯಾಮೇಜ್ ಮಾಡ್ತಾರೆ, NDA ಬ್ಲಾಕ್ಗೂ ಡ್ಯಾಮೇಜ್ ಮಾಡ್ತಾರೆ, NDAದವ್ರಿಗೂ ಡ್ಯಾಮೇಜ್ ಮಾಡ್ತಾರೆ. ಸಿ, ಈಗಲೇ ನಾವು ಮತಪಟ್ಟಿಗೆ ಒಳಗೆ ಏನಿದೆ ಅಂತ ನಾವು ಹೆಂಗೆ ಊಹೆ ಮಾಡೋದು? ಅದು it is unscientific, ಅವೈಜ್ಞಾನಿಕ. ಹಂಗೆಲ್ಲ ನಾವು ಹೇಳೋದಕ್ಕಾಗಲ್ಲ. ಸಿ, ನಿಮ್ಗೆ ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಪಾರ್ಲಿಮೆಂಟ್ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಏನೆಲ್ಲ ಹೇಳಿದ್ರು ಎಕ್ಸಿಟ್ ಪೋಲ್ಗಳು.
ಓಕೆ.
ಸಿ, ಏನಾಯ್ತು? ಯಾರು ನೋಡಿ, ಈಗ ಮೀಡಿಯಾಗಳು, ನಾನು ಬಹಳ ಡೀಟೇಲ್ ಚರ್ಚೆಗೆ ಹೋದ್ರೆ ನಮ್ಮ ಕೆಲವು ಗೆಳೆಯರಿಗೆ ಬೇಜಾರಾಗ್ಬೋದು, ನಮ್ಮ ಬಿಜೆಪಿ ಗೆಳೆಯರಿಗೂ ಬೇಜಾರಾಗ್ಬೋದು.
ಅಲ್ಲ, 400 ಬರ್ದೇ ಇದ್ರು 243 ಬಂತಲ್ವಾ?
ಮೀಡಿಯಾದವ್ರು ಯಾರು ಮಾಲೀಕತ್ವದಲ್ಲಿದೆ ಮೀಡಿಯಾಗಳು?
ಕರೆಕ್ಟ್. ಅಲ್ಲ, ಅದು ಬೇರೆ, ಬಟ್
ಅವೆಲ್ಲ ಫೇರ್ ಆಗಿ EXIT POL ಮಾಡಿರ್ತವೆ ಅಂತ ಏನ್ ಗ್ಯಾರಂಟಿ? ಸಿ, ಇದೆಲ್ಲ ನಾವು ಮಾತಾಡಬಾರ್ದು, ಮಾತಾಡಿದ್ರೆ ಬೇಜಾರಾಗತ್ತೆ, ನಮ್ಮ ಬಿಜೆಪಿ ಸ್ನೇಹಿತರಿಗೆ ಬೇಜಾರಾಗತ್ತೆ.
ಅಲ್ಲ, ನಾನು ಅದಕ್ಕೆ ಹೇಳ್ದೆ
ಸಿ,
ಅಂದ್ರೆ ಬಹುತೇಕ ಸಂದರ್ಭಗಳಲ್ಲಿ ಒಂದ್
ಇಲ್ಲ ಸರ್, ಇಲ್ಲ.
ಎಕ್ಸಿಟ್ ಪೋಲ್ಗಳು ಹೆಂಗೆ ಆಗತ್ತೆ ಅಂತ ನಾವು ಹೇಳಕ್ಕಾಗಲ್ಲ.
ಇಂಡಿಕೇಟ್
ಸಿ, ಎಕ್ಸಿಟ್ ಆಗ್ಲೇ ಹೇಳ್ದೆ, exit poll is not exact ಇದು ಪೋಲ್ ಆಗಲ್ಲ,
ಎಕ್ಸಾಕ್ಟ್ ಆಗದೆ ಇದ್ರು ಒಂದು ಸೂಚನೆ ಅಂತೂ ಸಿಗತ್ತೆ ಸರ್. ಅಲ್ಲ, ಎಕ್ಸಾಕ್ಟ್ ಆಗದೆ ಇರ್ಬೋದು. ಈಗ ನೀವ್ ಹೇಳ್ತಾ ಇದ್ರಿ 2024ರ ಲೋಕಸಭೆ ಚುನಾವಣೆ 400ಕ್ಕಿಂತ ಜಾಸ್ತಿ ಅಂತ 243 ಬಂದು ಅತಿ ದೊಡ್ಡ ಪಕ್ಷವಾಗಿ ಬಿಜೆಪಿನೇ ಬಂದಿತ್ತು ಅಲ್ವಾ?
ಅದು ಬೇರೆ ವಿಚಾರ.
ಅದರಲ್ಲಿ
400+ ಏನಾಯ್ತು ಮೇಡಮ್? ಏನಾಯ್ತು 400+?
ಏನ್ ಸರ್?
ನಾಳೆ TDP and JDU ಹೊರಗಡೆ ಹೋದ್ರೆ ಏನಾಗುತ್ತೆ? ಸಿ, ನರೇಂದ್ರ ಮೋದಿ ಗೌರ್ಮೆಂಟ್ ಕೊಲಾಪ್ಸ್ ಆಗುತ್ತೆ.
ಅಲ್ಲ, ಅದು ಬೇರೆ ವಿಚಾರ ಸರ್. ಆದ್ರೆ ಅಲ್ಲ, ಇಲ್ಲೂ ಕೂಡ
ಸಿ, ಇದು ಪ್ರಾಕ್ಟಿಕಲ್, ಇದು ನಾವು ಬಹಳ ಫ್ಯಾಕ್ಚುಯಲ್ ಆಗಿ ಮಾತಾಡಬೇಕು, ಬಹಳ ಇಂಪ್ರಾಕ್ಟಿಕಲ್ ಆಗಿ ಅನ್ಸೈಂಟಿಫಿಕ್ ಆಗಿ ಮಾತಾಡಬಾರ್ದು ಅಂತ ನಾನು ಹೇಳೋದು ಮೇಡಮ್.
ಅಲ್ಲ, ಈ ನೋಡಿ ಸರ್, ಈ ದೇಶದಲ್ಲಿ ಚುನಾವಣೆ ಅಂದ್ರೆ ನಿಮಗೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಚುನಾವಣೆಗಳು ಎದುರಾದಾಗ್ಲೆಲ್ಲ ಒಂದು ಎಕ್ಸಿಟ್ ಪೋಲ್ಗಳು ಬಂದೇ ಬರುತ್ತೆ. ಅದು ಸರಿಯೋ ತಪ್ಪೋ ಬರುತ್ತೆ, ಅದ್ರ ಒಂದು ಅನಾಲಿಸಿಸ್ ಆಗತ್ತೆ. ಅದು ಎಕ್ಸಾಕ್ಟ್ ಅಲ್ಲ ಅಂತ ಎಲ್ರು ಹೇಳ್ತಾರೆ, ಮಾಡಿರೋರು ಹೇಳ್ತಾರೆ. ಯಾಕೆಂದ್ರೆ ಅವ್ರು ತಗೊಂಡಿರೋ ಸ್ಯಾಂಪಲ್ ಸೈಜ್ ಇರ್ಬೋದು ಅಥವಾ ಸಮಯ ಇರ್ಬೋದು, ಅವ್ರ ಕಟ್ ಆಫ್ ಟೈಮ್ ಇರ್ಬೋದು, ಎಲ್ಲವನ್ನ ಇಟ್ಕೊಂಡು.
ಹೌದು,
ಆದ್ರೆ ಒಂದು ಟ್ರೆಂಡ್ ಅಂತೂ ತೋರ್ಸತ್ತೆ, ಒಂದ್ ಸೂಚನೆ ತೋರ್ಸತ್ತೆ ಏನಾಗ್ಬೋದು ಅನ್ನೋದ್ರ. ಅದಕ್ಕೆ ವಿರುದ್ಧವಾಗಿದ್ದು ತೀರಾ ಕಡಿಮೆ ಅಂತ ಅನ್ಸುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಮಾರ್ಜಿನ್ನು ಅಥವಾ ಸೀಟ್ ಸಂಖ್ಯೆ ಅವೆಲ್ಲವೂ ಕಡಿಮೆ ಆಗ್ಬೋದು. ಆದ್ರೆ ತುಂಬಾ ಅಪೋಸಿಟ್ ಆಗಿದ್ದು ಬಹಳ ಕಡಿಮೆ. ಮಾತಾಡ್ತೀನಿ ಸರ್ ನಿಮ್ ಜೊತೆಗೆ. ಸತ್ಯನಾರಾಯಣ ಹೇಮಾದ್ರಿ ಅವರೇ, ನಿಮಗಿಲ್ಲಿ ಬಹಳ ಪ್ಲಸ್ ಆಗಿದ್ದೇನು ಅಂತ ನೀವು ಹೇಳ್ತಾ ಇದ್ದೀರಿ ಜಂಗಲ್ ರಾಜ್ ಅಂತ, ಬಟ್ ಅದು ಅಲ್ಲಿನ ಜನರನ್ನು ಕೇಳಿದ್ರೆ, ಯಾಕೆಂದ್ರೆ ಕಳೆದ 15 ವರ್ಷಗಳಿಂದ ನಿರಂತರವಾಗಿ ನೀವೇ ಬಹುತೇಕವಾಗಿ ಅಧಿಕಾರದಲ್ಲಿ ಇರೋದ್ರಿಂದ ಮತ್ತು ಮೊನ್ನೆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೂ ಜನಸುರಾಜ್ ಪಕ್ಷದ ನಾಯಕರೊಬ್ಬರ ಹತ್ಯೆ ಹಾಡ ಹಗಲೇ ಆಗಿದೆ. ಹಾಗಾಗಿ ಬಿಹಾರದಲ್ಲಿ ಆ ತರದ ಘರ್ಷಣೆ, ಕೊಲೆ ಎಲ್ಲವೂ ನಡೀತಿದೆ. ಅದು ಪ್ರಮುಖ ವಿಚಾರ ಆಗಿರ್ಲಿಲ್ಲ. ಅದರ ಹೊರತಾಗಿ ನಿಮ್ಗೆ ಏನ್ ಉಪಯೋಗ ಆಯ್ತು ಅಥವಾ ಏನ್ ನಿಮಗೆ ಪ್ಲಸ್ ಆಗಿದ್ದು ಅಂತ ಅನ್ಸುತ್ತೆ? ಜೊತೆಗೆ ನಿಮ್ಮ ವಿರುದ್ಧ ಇರುವಂತಹ ಗುಂಪಿನ ಮೈನಸ್ ಏನು ಅಂತ ನಿಮ್ಗೆ ಅನ್ಸುತ್ತೆ? ಎಸ್ ಸರ್, ನಂಜುಂಡೇಗೌಡ್ರೆ, ಮಹಾಗಠಬಂಧನ್ನ ಸೀಟು ಹಂಚಿಕೆ ಗೊಂದಲ ಕೊನೆಗೂ ಬಗೆಹರಿದಿಲ್ಲ. ಇದು ಇದ್ರ ಮೇಲೆ ಒಂದು ಮತದಾನದ ಮೇಲೆ ಪರಿಣಾಮ ಬೀರಿದೆ ಅಂತ ಅನ್ಸುತ್ತೆ ತಮ್ಗೆ? ಮತ್ತೆ ಈಗಿನ ಇಟ್ಕೊಂಡು ನಾವು ಮಾತಾಡೋದಾದ್ರೆ, ನೀವು ಅದನ್ನ ಒಪ್ತಾ ಇಲ್ಲ, ಬೇರೆ ಅದನ್ನ 14ಕ್ಕೆ ನೋಡೋಣ ಗೊತ್ತಾಗತ್ತೆ.
ಖಂಡಿತ
ಬಟ್ ಅದನ್ನ ಇಟ್ಕೊಂಡು ನನ್ ಪ್ರಶ್ನೆ ಕೇಳೋದಾದ್ರೆ, ಏನು ಮಹಾಗಠಬಂಧನ್ಗೆ ಹೊಡೆತ ಕೊಡ್ತು ಅಂತ ಅನ್ಸುತ್ತೆ? ಅಥವಾ NDAಗೆ ಈ ಬಾರಿ ಆದಿತ್ಯನಾಥ್ ಹೊರತುಪಡಿಸಿ ಫೇಸ್ 1 ಅಲ್ಲಂತೂ ಧರ್ಮದ ವಿಚಾರ ಹೆಚ್ಚು ಭಾಷಣಗಳಿರ್ಲಿಲ್ಲ, ನಿತೀಶ್ ಕುಮಾರ್ ಅಂತೂ ಅದನ್ನ ಯಾವಾಗ್ಲೂ ಹೆಚ್ಚು ಎಂಟರ್ಟೈನ್ ಮಾಡಿಲ್ಲ. ಫೇಸ್ 2 ಅಲ್ಲಿ ಸ್ವಲ್ಪ ಆಗಿರ್ಬೋದು. ಜನ ಮತ್ತೆ EBC ಮತ್ತು ಮುಸ್ಲಿಂ ಯಾದವ ಕಾಂಬಿನೇಷನ್ ವರ್ಕ್ ಆಗಿದೆ ಅಂತ ಅನ್ಸುತ್ತಾ? EBC ಮತ್ತೆ ನಿತೀಶ್ ಕುಮಾರ್ ಜೊತೆಗೆ ನಿಂತಿದ್ದಾರಾ? ಈ ಈಕ್ವೇಶನ್ ಹೇಗ್ ಹೋಗಿದೆ?
ಇಲ್ಲ ಮೇಡಮ್, ಒಂದು ಏನು ಹೇಳ್ತೀನಿ ಅಂದ್ರೆ ನಿಮ್ಗೆ, ನೀವು ಹೇಳಿದ್ದು ಅದು ಕರೆಕ್ಟ್. 11 ಸೀಟಲ್ಲೋ ಏನೋ ಅವರು ಫ್ರೆಂಡ್ಲಿ ಫೈಟ್ ಅಂತ ಹೇಳ್ತಾರೆ. ಹೆಂಗೆ ಚುನಾವಣೆಯಲ್ಲಿ ಫ್ರೆಂಡ್ಲಿ ಫೈಟ್ ಅಂತ ಹೇಳಕ್ಕಾಗುತ್ತೆ? ಅದು ಸಾಧ್ಯನಾ ಫ್ರೆಂಡ್ಲಿ ಫೈಟ್ ಮಾಡೋದಕ್ಕೆ? ನೋಡಿ, ಲಾಸ್ಟ್ ಎಲೆಕ್ಷನ್ ನೀವು ಅಂಕಿಅಂಶಗಳು ನೋಡಿದ್ರೆ NDA 125 seat ತಗೊಂಡಿದ್ದಾರೆ, ಇಂಡಿಯಾ ಮಹಾಗಠಬಂಧನ್ 110 ಸೀಟ್ ತಗೊಂಡಿದ್ದಾರೆ. ವೋಟಿಂಗ್ ವ್ಯತ್ಯಾಸ ಡಿಫರೆನ್ಸ್, ವೋಟ್ ಡಿಫರೆನ್ಸು 0.03% ವೋಟ್, ಅಂದ್ರೆ 12,000 ಸಮಥಿಂಗ್ ಏನೋ ಬರುತ್ತೆ ಇನ್ ಟರ್ಮ್ಸ್ ಆಫ್ ಲೆಕ್ಕದಲ್ಲಿ ನೋಡಿದ್ರೆ. ಸಿ, ಈ 11 ಸೀಟ್ಗಳು ನೆಕ್ಸ್ಟ್ ಲಾಸ್ಟ್ ಇಯರ್ ನಾನು ಹೇಳಿದೆ, ಲಾಸ್ಟ್ ಇಯರ್ದು ಏನಾದರೂ ರಿಪೀಟ್ ಆದರೆ, ಲಾಸ್ಟ್ 2020 ಎಲೆಕ್ಷನ್ ರಿಪೀಟ್ ಆದರೆ, ಈ ಸರಿ ರಿಸಲ್ಟ್ ರಿಪೀಟ್ ಆದರೆ, ಸಿ ಹೊಡೆತ ಬೀಳುತ್ತೆ ಕಾಂಗ್ರೆಸ್ಗೆ ಗ್ಯಾರಂಟಿ. ನನ್ಗನ್ಸುತ್ತೆ ಈ ಎಲೆಕ್ಷನ್ ಕೂಡ ಅದ 20-25 ಸೀಟ್ ಒಳಗೆ ಡಿಫ್ರೆನ್ಸ್ ಬರ್ಬೋದು. ಯಾರೇ ಗೆದ್ರು ಕೂಡ 20, ನೀವು ಹೇಳೋ ಪ್ರಕಾರ 160, 170 ಸೀಟು, 150 ಸೀಟ್ ಎಲ್ಲ ಬರೋದು ಕಷ್ಟ. 20-25 ಸೀಟು ವ್ಯತ್ಯಾಸ ಬರ್ಬೋದು ಅಷ್ಟೇ. ಸಿ, 20ರಿಂದ 25 ಸೀಟಲ್ಲಿ ನೀವು 10 ಸೀಟು 11 ಸೀಟು ಕಳ್ಕೊಂಡ್ರೆ ಏನು ಅದರ ಅರ್ಥ ಇರುತ್ತೆ ಹೇಳಿ? ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕಾಗಿತ್ತು ಕಾಂಗ್ರೆಸ್. ನೋಡಿ, ಬಿಹಾರದಲ್ಲಿ ಒಂದು ನಾನು ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಬೇಸ್ ಕಳ್ಕೊಂಡಿದೆ ಬಿಹಾರದಲ್ಲಿ, ನೆಲೆ ಕಳ್ಕೊಂಡಿದೆ ಕಾಂಗ್ರೆಸ್, ನೆಲ ಕಚ್ಚೋಗ್ಬಿಟ್ಟಿದೆ. 1985ರಲ್ಲೇ ಗೆದ್ದಿರೋದು ಲಾಸ್ಟ್ ಅವರು. 1990ರಲ್ಲಿ ಅವರು ಅಧಿಕಾರ ಕಳ್ಕೊಂಡ್ರು, ಇವತ್ತವರೆಗೂ ಅವ್ರು ಬರಕ್ಕಾಗ್ತಿಲ್ಲ. ಸಿ, 2015ರಲ್ಲಿ ಅವರು 27 ಸೀಟ್ ತಗೊಂಡಿದ್ರು. 2015ರಲ್ಲಿ 27 ಸೀಟ್ ತಗೊಂಡ್ರೆ, 2020ರಲ್ಲಿ ಅವ್ರು ತಗೊಂಡಿದ್ದು 19 ಸೀಟು, ಅವ್ರು ಕಂಟೆಸ್ಟ್ ಮಾಡಿದ 70 ಸೀಟು, 70 ಸೀಟಲ್ಲಿದೆ, 19 ಸೀಟ್ ಇದೆ.
ಹೌದು.
ಸೊ ಇನ್ನೂ 51 ಸೀಟು ಅವರು ಗೆಲ್ಲಕ್ಕಾಗ್ಲಿಲ್ಲ. ಅದೇ ಸೇಮ್ ಟೈಮ್ ನಮ್ಮ BJP friend ಹೇಳಿದ್ರು, ಕರೆಕ್ಟಾಗಿ ಹೇಳಿದ್ರು ಅದು. ನೋಡಿ, CPIML Deepankar Bhattacharya ಅವರ ನೇತೃತ್ವದಲ್ಲಿ CPIML contest ಮಾಡಿದ್ದು 19 ಸೀಟು, ಅವ್ರು ಗೆದ್ದಿದ್ದು 12 ಸೀಟು. ಪಾರ್ಲಿಮೆಂಟ್ ಎಲೆಕ್ಷನ್
12 ಸೀಟ್.
16 ಸರ್, ಸರ್, 16.
ಗೆದ್ದಿದ್ದು 2 ಸೀಟು. ಸ್ಟ್ರೈಕ್ ರೇಟು ಕಾಂಗ್ರೆಸ್ಗಿಂತ ಇವ್ರು ಜಾಸ್ತಿ ಇದೆ ಮೇಡಮ್.
ಇಲ್ಲ ಹೇಮಾದ್ರಿ ಅವರೇ.
ಸಿ, ಹಂಗಾಗಿ ಈ ತರದೆಲ್ಲ ಎಚ್ಚರಿಕೆಗಳನ್ನ ವಹಿಸ್ಕೋಬೇಕಾಗಿತ್ತು, ತ್ಯಾಗ ಮಾಡಬೇಕು. ಸಿ, ಒಂದು ದೊಡ್ಡ ಪಕ್ಷ ನೀವು ಕಾಂಗ್ರೆಸ್ ನೋಡಿ, ಯಾವಾಗಲೂ ಸ್ಟೇಟ್ಗಳಲ್ಲಿ ಕಾಂಗ್ರೆಸ್ ರೀಜನಲ್ ಪ್ಲೇಯರ್ಸ್ಗಳನ್ನ ಅಕಾಮಿಡೇಟ್ ಮಾಡಬೇಕು, ಅಷ್ಟು ದೊಡ್ಡ ಗುಣ ಬೆಳೆಸ್ಕೋಬೇಕು. ಪಾರ್ಲಿಮೆಂಟ್ ಎಲೆಕ್ಷನ್ ಬಾರ್ಗೈನ್ ಮಾಡಲಿ, ಯಾಕೆಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಯಾರನ್ನ ಪ್ರಧಾನಿ ಮಾಡ್ಬೇಕಾಗತ್ತೆ. ಆದ್ರೆ ರೀಜನಲ್ ವಿಚಾರ ಬಂದಾಗ, ಸ್ಟೇಟ್ಗಳ ವಿಚಾರ ಬಂದಾಗ ಬ್ರಾಡ್ ಮೈಂಡ್ ಇರಬೇಕು, ಬ್ರಾಡ್ ಹಾರ್ಟ್ ಇರಬೇಕು, ಹೃದಯ ದೊಡ್ಡದು ಮಾಡ್ಕೋಬೇಕು, ತ್ಯಾಗ ಮಾಡ್ಬೇಕು. ಅದು ಬಿಟ್ಟು ಸಣ್ಣ ಪುಟ್ಟ ಕಿತ್ತಾಡ್ಕೊಂಡು 5 ಸೀಟು 10 ಸೀಟು ಕಿತ್ತಾಡ್ಕೊಂಡ್ರೆ ಚುನಾವಣೆ ಸೋಲ್ತಾರೆ. ಇದು ಯಾರಿಗ್ ಲಾಭ ಅಂದ್ರೆ NDA ಲಾಭ ಆಗುತ್ತೆ. ಇದು ಒಬ್ಬ ಅಂತ
Done done. ಈ ಕ್ಯಾಸ್ಟ್ ಈಕ್ವೇಶನ್ ಬಗ್ಗೆ EBC ಸಂಪೂರ್ಣವಾಗಿ ನಿತೀಶ್ ಬೆನ್ನಿಗೆ ನಿಂತಿದೆ ಅಂತ ಅನ್ಸುತ್ತಾ, ಮತ್ತು ಮುಸ್ಲಿಂ ಯಾದವ್ ಕಾಂಬಿನೇಷನ್ ಹೆಂಗ್ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ EXIT POL ನೋಡ್ತಾ ಇದ್ರೆ?
ನೋಡಿ ಮೇಡಮ್, ಈಗ OBC ಮತ್ತೆ EBC ರಾಜಕಾರಣದ ಮೇಲೆ ಬಿಹಾರ್ ಎಲೆಕ್ಷನ್ ನಿಂತಿರೋದು ಅದೆಲ್ಲರಿಗೂ ಗೊತ್ತಿದೆ. ಕಳೆದ 35 ವರ್ಷದಲ್ಲಿ ನಡ್ಕೊ ಬಂದಿರೋದು ಇದೇನೆ, 90ರಿಂದ ಈಚೆಗೆ ನಡ್ಕೊ ಬಂದಿರೋದು ಇದೆ. ಸಿ, OBC ನಲ್ಲಿ ಅದರಲ್ಲಿ ಪರ್ಟಿಕ್ಯುಲರ್ಲಿ ನಾನ್ ಯಾದವ್ OBCs, Muslims ಮತ್ತು ಯಾದವ್ಸ್ RJD solid ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮುಸ್ಲಿಮ್ಸ್ ಮತ್ತು Yadavs. Other than Yadavs OBC ಇದಾರಲ್ಲ, ಅವರು ಕೂಡ ಸಂಪೂರ್ಣವಾಗಿ ಲಾಲು ಪ್ರಸಾದ್ ಯಾದವ್ನ ಬ್ಯಾಕ್ ಮಾಡ್ತಾ ಇದಾರೆ ಅಂತ ಹೇಳಕ್ಕಾಗಲ್ಲ. EBC ಅವರು ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕ್ಲಾಸ್ಗಳೆಲ್ಲ ನಿತೀಶ್ ಪರವಾಗಿವೆ. ಯಾಕೆ ಅಂದ್ರೆ ಅದು ಯಾಕಾಗಿತ್ತು ಅಂದ್ರೆ, ಲಾಲು ಪ್ರಸಾದ್ ಅವರ 15 ವರ್ಷದ ಆಡಳಿತದಲ್ಲಿ ಇದೆಯಲ್ಲ, ಅಲ್ಲಿ ಈ ಯಾದವರು ಇದೆಯಲ್ಲ, ಯಾದವರು ಉಳಿದಂತ ಒಂದು ಸಣ್ಣ ಪುಟ್ಟ ಜಾತಿಗಳ ಮೇಲೆ, OBC ಮತ್ತು EBC ಜಾತಿಗಳ ಮೇಲೆ ಸವಾರಿ ಮಾಡಿದ್ರು, ದಬ್ಬಾಳಿಕೆ ಮಾಡಿದ್ರು, ದೌರ್ಜನ್ಯಗಳು ಮಾಡಿದ್ರು. ಹಿಂಗಾಗಿ ಏನಾಯ್ತು, ಇವರು ಆಲ್ಟರ್ನೇಟಿವ್ ಆಗಿ ಆರ್ಗನೈಸ್ ಆದ್ರು EBC ಅವರು ಮತ್ತೆ ಯಾದವ ಹೊರತುಪಡಿಸಿದಂತ OBCಗಳು. ಹಂಗಾಗಿ ಇವ್ರೇನ್ ಮಾಡ್ಬೇಕಾಗಿತ್ತು, ತಮ್ಮ ಬೇಸ್ನ ಬ್ರಾಡ್ ಮಾಡ್ಕೋಬೇಕಾಗಿತ್ತು. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಿದ್ರೆ RJDಗೆ ಒಂದು ಅವಕಾಶ ಇತ್ತು, ಅದನ್ನ ಕಳ್ಕೊಂಡಿದ್ದಾರೆ ಅನ್ಸುತ್ತೆ.
ಡನ್.
ಬಟ್ ಈ ಸರಿ ಏನೋ EBCಗಳಿಗೆ ಮತ್ತೆ ಯಾದವ್ ಹೊರತುಪಡಿಸಿದಂತ OBCಗಳಿಗೆ ಜಾಸ್ತಿ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ ಮೇಡಮ್ ಈ ಸರಿ.